ನಮಸ್ತೆ ರೈತ ಮಿತ್ರರಿಗೆ, ನಾನು ಈ ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೆ, ಸಾವಿರದ ಸನಿಹಕ್ಕೆ ದರ ಬಂದಿದೆ. ಆದರೆ ಆ ದರ ಸೋಮವಾರದಿಂದ ಗುರುವಾರದವರೆಗೆ ಮಾತ್ರ ಇರುತ್ತೆ. ಗುರುವಾರ ಕೂಡ ಡೌನ್ ಆಗ್ಬೋದು ಅಂತ ನಾನು ಮೊದಲೇ ನಿಮಗೆ ತಿಳಿಸಿದ್ದೆ. ಅದೇ ರೀತಿ ದರ ಸ್ವಲ್ಪ ಮಟ್ಟಿಗೆ ವ್ಯತ್ಯಾಸವಾಗಿದೆ. ಆದರೆ ಯಾರು ಕೂಡ ಭಯ ಪಡುವಂತಹ ಅವಶ್ಯಕತೆ ಇಲ್ಲ. ಒಮ್ಮೆಲೆ ಡಿಮ್ಯಾಂಡ್ ಆಗಿದ್ದರಿಂದ ತುಂಬ ಜನ ಈಗ ಶುಂಠಿಯನ್ನು ಮಾರಾಟ ಮಾಡ್ತಾ ಇದ್ದಾರೆ. ದೆಹಲಿ ಮತ್ತು ಜೈಪುರದಲ್ಲಿ ಬೇಡಿಕೆಗಿಂತ ಹೆಚ್ಚಾಗಿ ಶುಂಠಿ ಹೋಗಿರುವ ಕಾರಣ ಸ್ವಲ್ಪ ಮಟ್ಟಿಗೆ ದರ ಕುಸಿತ ಆಗಿದೆ. ಸೋಮವಾರದಿಂದ ನಿನ್ನೆವರೆಗೂ ದೆಹಲಿ ಮಾರ್ಕೆಟ್ನಲ್ಲಿ ಪ್ರತಿ ಕೆ ಜಿಗೆ ನಲವತ್ತೈದು ರೂಪಾಯಿಂದ ನಲವತ್ತೆಂಟು ರೂಪಾಯಿ ಇತ್ತು. ಅದೇ ರೀತಿ ಜೈಪುರದಲ್ಲಿ ನಲವತ್ತೊಂದು ರೂಪಾಯಿಂದ ನಲವತ್ತ್ನಾಲ್ಕು ರೂಪಾಯಿವರೆಗೂ ಇತ್ತು. ಉತ್ತರ ಪ್ರದೇಶದಲ್ಲಿ ಮೂವತ್ತೊಂಬತ್ತು ರೂಪಾಯಿಯಿಂದ ನಲವತ್ತೊಂದು ರೂಪಾಯಿವರೆಗೂ ಆಗಿದೆ.
ಇಂದು ದೆಹಲಿಯಲ್ಲಿ ಮೂವತ್ತೆಂಟರಿಂದ ನಲವತ್ತೊಂದು ರೂಪಾಯಿ ಆಗಿದೆ.
ಜೈಪುರದಲ್ಲಿ ಮೂವತ್ತಾರರಿಂದ ಮೂವತ್ತೊಂಬತ್ತು ರೂಪಾಯಿ ಆಗಿದೆ. ಉತ್ತರ ಪ್ರದೇಶದಲ್ಲಿ ಮೂವತ್ತ ಏಳರಿಂದ ಮೂವತ್ತೊಂಬತ್ತು ರೂಪಾಯಿ ಆಗಿದೆ. ಸದ್ಯಕ್ಕೆ ಇರುವ ಮಾರ್ಕೆಟ್ ವಾತಾವರಣದಲ್ಲಿ ಭಯಪಡುವಂತಹ ಏನು ಅವಶ್ಯಕತೆ ಇಲ್ಲ. ನಮ್ಮ ಲೋಕಲ್ ಮಾರ್ಕೆಟ್ನಲ್ಲಿ ಸಾವಿರದ ಆರುನೂರರಿಂದ ಸಾವಿರದ ಏಳ್ನೂರು ದರ ಇದೆ. ಬೇರೆ ಬೇರೆ ಕಡೆ ಸಾವಿರದ ಎಂಟುನೂರು ಇದ್ದಂತಹ ವಾಷಿಂಗ್ ದರವನ್ನು ಸಾವಿರದ ಏಳ್ನೂರು ಮಾಡಿದ್ದಾರೆ. ಡ್ರೈ ದರ ಕೂಡ ಒಂದೂವರೆ ಸಾವಿರದಿಂದ ಸಾವಿರದ ಆರುನೂರಕ್ಕೆ ಬಂದಿದೆ. ಕೆಲವು ಏರಿಯಾಗಳಲ್ಲಿ ಸಾವಿರದ ಎಂಟುನೂರು, ಸಾವಿರದ ಎಂಟುನೂರ ಐವತ್ತವರೆಗೂ ನಡೀತಾ ಇದೆ ವಾಷಿಂಗ್ ಮಾತ್ರ. ಅವರೇಜ್ ಪ್ರೈಸ್ ಅಂತ ಏನಾದ್ರು ನಡೀತಾ ಇದ್ದರೆ ಒಂದೂವರೆ ಸಾವಿರದಿಂದ ಸಾವಿರದ ಏಳ್ನೂರವರೆಗೂ ಮಾತ್ರ ನಡೀತಾ ಇದೆ. ಮುಂದಿನ ದಿನಗಳಲ್ಲಿ ಚೇತರಿಕೆ ಕಾಣುವಂತಹ ಸಾಧ್ಯತೆ ಇದೆ. ಆದರೆ ದರ ಕುಸಿತ ಆಗಿದೆ ಅಂತೇಳಿ ಎಲ್ಲರೂ ಕೂಡ ದಯವಿಟ್ಟು ಒಮ್ಮೆಲೆ ಮಾರಾಟ ಮಾಡಬೇಡಿ. ನೀವೇನಾದರೂ ಮಾರಾಟ ಮಾಡಿದರೆ ಇನ್ನೂ ಕೂಡ ಕಡಿಮೆ ಆಗುವಂತಹ ಸಾಧ್ಯತೆ ಇದೆ. ಹಾಗಾಗಿ ನಿಮ್ಮ ಅವಶ್ಯಕತೆಗೆ ಅನುಗುಣವಾಗಿ ಮಾರಾಟ ಮಾಡಿ. ಮುಂದಿನ ದಿನಗಳಲ್ಲಿ ಉತ್ತಮವಾದ ದರ ಬರುವಂತಹ ನಿರೀಕ್ಷೆ ಇದೆ. ಯಾವ ಕಾರಣಕ್ಕೆ ಅಂದರೆ, ಈಗಾಗಲೇ ರಾಜ್ಯ ಸರ್ಕಾರ ಎಮ್ I S ಅನ್ನು ಜಾರಿಗೊಳಿಸಲು ಅನುಮೋದನೆ ನೀಡಿ ಕೇಂದ್ರ ಸರ್ಕಾರಕ್ಕೆ ರವಾನೆ ಮಾಡಿದೆ. ಕೇಂದ್ರ ಸರ್ಕಾರ ಕೂಡ ಒಪ್ಪಿಗೆ ನೀಡಿದರೆ ಸದ್ಯದಲ್ಲಿಯೇ ಎಮ್ I S ದರ ಜಾರಿಯಾಗುವ ಲಕ್ಷಣಗಳು ಇದೆ. ಹಾಗಾಗಿ ಯಾರೂ ಕೂಡ ದುಡುಕಬೇಡಿ. ನಿಮ್ಮ ಅನುಗುಣಕ್ಕೆ ತಕ್ಕಂತೆ ನೀವು ಶುಂಠಿಯನ್ನು ಮಾರಾಟ ಮಾಡಿ. ನನ್ನ ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದರೆ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಸಪೋರ್ಟ್ ಮಾಡಿ. ಧನ್ಯವಾದಗಳು.